ಸೊ ಮಲೇಷ್ಯಾ ಹೋಗ್ತಾ ಇದ್ದೀನಿ. ಸೊ ಎರಡು ಗಂಟೆ ವೇಟಿಂಗ್ ಇದೆ ಸೊ ನಮ್ಮ ಫ್ಲೈಟ್ ಹೊರಡೋದಕ್ಕೆ. ಸೊ ಹಾಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ನಿಮಗೆ. ಈ ಒಂದು ಮಲೇಷ್ಯಾಕ್ಕೆ ಹೋಗ್ಬೇಕಂದ್ರೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು, ಏನೆಲ್ಲ ಪ್ರೊಸೆಸ್ ಇದೆ, ಎಷ್ಟು ಅಮೌಂಟ್ ಬೇಕಾಗುತ್ತೆ, ಬಜೆಟಲ್ಲಿ ಎಷ್ಟು ಹೋಗ್ಬೋದು ಅಂತ ನೀವು ಒಂದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಡಾಕ್ಯುಮೆಂಟ್ ಏನು ಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಮೊದಲನೇದಾಗಿ ನೀವು ಪಾಸ್ಪೋರ್ಟನ್ನು ಹೊಂದಿರಬೇಕಾಗತ್ತೆ. ಪಾಸ್ಪೋರ್ಟು ಮತ್ತು ಹೋಟೆಲ್ ಬುಕ್ಕಿಂಗನ್ನು ಕನ್ಫರ್ಮೇಷನ್ ಆಗಿ ನೀವು ಇಟ್ಕೊಂಡಿರ್ಬೇಕಾಗುತ್ತೆ. ಅಂದರೆ ಮಾತ್ರ ನಿಮಗೆ ಅಲೋ ಮಾಡ್ತಾರೆ, ಇಲ್ಲಾಂದರೆ ಅಲೋ ಮಾಡೋದಿಲ್ಲ. ಸೊ ವೀಸಾ ಏನು ಬೇಕಾಗಿದ್ದಿಲ್ಲ, ವೀಸಾ ಫ್ರೀ ಇದೆ ನಮಗೆ. ಇಂಡಿಯನ್ಸ್ಗೆ ವೀಸಾ ಫ್ರೀ ಇದೆ, ಯಾವುದೇ ರೀತಿ ವೀಸಾ ಇರೋದಿಲ್ಲ. ಸೊ ಹಾಗಾಗಿ ನೀವು ವೀಸಾ ಫ್ರೀ ಆಗಿ ಒನ್ ಮಂತ್ ನೀವು ಮಲೇಷ್ಯಾ ತಿರುಗಾಡಿ ಬರ್ಬೋದು. ಸೊ ಆ ರೀತಿ ಪ್ರೊಸೆಸ್ ಇದೆ. ಸೊ ನಾನು ಕೂಡ ವೀಸಾ ತೆಗೆಸ್ಕೊಂಡಿಲ್ಲ, ಜಸ್ಟ್ ಹೋಟೆಲ್ ಬುಕ್ ಮಾಡ್ಕೊಂಡಿದ್ದೀನಿ ಮಲೇಷ್ಯಾದಲ್ಲಿ ಒಂದು ವೀಕು. ಒನ್ ವೀಕ್ ಇದ್ದೀನಿ. ಒಂದು ವೀಕಿಗೆ ನಿಮ್ಮ ಬಜೆಟಲ್ಲಿ ನೀವು ಬುಕ್ ಮಾಡ್ಕೋಬೇಕಂದ್ರೆ ಹಾಸ್ಟೆಲ್ ಬುಕ್ ಮಾಡ್ಕೊಂಡ್ರೆ ನಿಮಗೆ ಬೆಟ್ರು, ಕಡಿಮೆ ರೇಟಲ್ಲಿ ಸಿಗುತ್ತೆ. ಒಂದು ಹತ್ತರಿಂದ ಹನ್ನೆರಡು ಸಾವಿರವರೆಗೂ ನಿಮ್ಗೆ ಹಾಸ್ಟೆಲ್ ಆಗುತ್ತೆ. ಒನ್ ಡೇಗೆ ಒಂದು ಸಾವಿರ ರೂಪಾಯಿ ಅಂದ್ರೆ ಲೆಕ್ಕ ಹಿಡಿದ್ರು ಕೆಲವು ಸಲ ಜಾಸ್ತಿ ಇರುತ್ತೆ, ಕೆಲವು ಸಲ ಕಮ್ಮಿ ಇರುತ್ತೆ. ಹಾಸ್ಟೆಲ್ ಕಡಿಮೆ ಇರುತ್ತೆ ನಿಮಗೆ, ಜಾಸ್ತಿ ಇರೋದಿಲ್ಲ. ಹೋಟೆಲ್ ಆದರೆ ಜಾಸ್ತಿ ಆಗುತ್ತೆ ನಿಮಗೆ. ನಾನು ಕೂಡ ಹೋಟೆಲ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಬಜೆಟಲ್ಲಿ ಹೋಗ್ಬೇಕಂದ್ರೆ ಹಾಸ್ಟೆಲ್ ಮಾಡ್ಕೊಂಡು ಬೆಟ್ರು. ಮತ್ತು ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಎಷ್ಟು ಅಮೌಂಟ್ ತೊಗೊಂಡು ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ತಿರುಗಾಡೋಕ್ಕೆ, ಸುತ್ತಾಡೋಕ್ಕೆ ಮತ್ತು ಮೇಜರ್ ಮೇಜರ್ ಅಟ್ರಾಕ್ಷನ್ಸ್ ಇದ್ದಾವೆ, ಚಲೋ ಚಲೋ ಟೂರಿಸಂ ಪ್ಲೇಸ್ ಇದ್ದಾವೆ. ಸೊ ಅವೆಲ್ಲ ನೋಡ್ಬೇಕಂದ್ರೆ ಸ್ವಲ್ಪ ಅಮೌಂಟ್ ಬೇಕು. ಮತ್ತು ಬೆಳಗ್ಗೆ ಟಿಫಿನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ, ಮತ್ತು ಇನ್ನಿದ್ರೆ ಏನಾದ್ರು ಪರ್ಚೇಸ್ ಮಾಡ್ತೀವಿ ಅಂದರೆ ನಿಮ್ಮ ಎಕ್ಸ್ಟ್ರಾ ಅಮೌಂಟು ಜಾಸ್ತಿ ತೊಗೊಂಡು ಹೋಗ್ಬೇಕು. ಆ್ಯಕ್ಚುಲಿ ಏರ್ಪೋರ್ಟಲ್ಲಿ ಸ್ವಲ್ಪ ಕ್ಯಾಮ್ರಾ ಅಲೋ ಇಲ್ಲ. ಸೊ ಹಾಗಾಗಿ ಕ್ಯಾಮ್ರಾನ ಈ ಕಡೆ ಇಟ್ಟಿದ್ದೆ ನಾನು. ಯಾಕಂದರೆ ಸೆಕ್ಯೂರಿಟಿ ಚೆಕ್ನವರು ಮತ್ತು ಪೊಲೀಸ್ನವರು, ಆರ್ಮಿಯವರು ಬಂದು ಹೇಳಿದರು ವಿಡಿಯೋ ಕೂಡ ಮಾಡ್ಕೋಬೇಡಿ ಒಳಗಡೆ ಕುಂತು ಅಂದು. ಸೊ ಹಾಗಾಗಿ ನಾನು ಕ್ಯಾಮ್ರಾನ ಕೆಳಗಡೆ ನಾನು. ಸ್ನೇಹಿತರೆ, ಒಂದು ಐವತ್ತು ಸಾವಿರದಲ್ಲಿ ಬಜೆಟಲ್ಲಿ ನೀವು ಮಲೇಷ್ಯಾಕ್ಕೆ ಟ್ರಿಪ್ ಹೋಗಿ ಬರ್ಬೋದು. ನಾನು ಕೂಡ ಒಂದು ಐವತ್ತು ಸಾವಿರ ಖರ್ಚಾಗಿದೆ, ಎಲ್ಲ ticket, hotel booking, flight ticket ಎಲ್ಲ ಖರ್ಚಾಗಿದೆ. ಇನ್ನೊಂದು ಐವತ್ತು ಸಾವಿರ ಅಲ್ಲಿ ತಿರುಗಾಡೋದಕ್ಕೆ, ಊಟ ಮಾಡೋದಕ್ಕೆ ಮತ್ತು ಏನಾದರೂ ತೊಗೊಳೋದಕ್ಕೆ ಒಂದು ಐವತ್ತು ಸಾವಿರ ಇಟ್ಕೊಂಡಿದ್ದೀನಿ ಖರ್ಚಾಗಿ. ಸೊ ಟೋಟಲ್ ಆಗಿ ಒಂದು ಲಕ್ಷ ರೂಪಾಯಿ ನಿಮಗೆ ಬೇಕಾಗುತ್ತೆ. ಒಂದು ಲಕ್ಷದಲ್ಲಿ ಆರಾಮ ನೀವು ಸುತ್ತಾಡ್ಕೊಂಡು ಬರ್ಬೋದು ಮಲೇಷ್ಯಾನ. ಮತ್ತು ನಿಮಗೆ ಮಲೇಷ್ಯಾಕ್ಕೆ ಹೋಗ್ಬೇಕಂದ್ರೆ M D S C form ಅಂತ ಒಂದು ಫಿಲ್ ಮಾಡಬೇಕಾಗುತ್ತೆ. ತ್ರೀ ಡೇಸ್ ಬಿಫೋರ್ ಡಿಪಾರ್ಚರ್ ಆಗೋಕ್ಕಿಂತ ಮುಂಚೆ ತ್ರೀ ಡೇಸ್ ಬಿಫೋರ್ ನಿಮಗೆ ಮಲೇಷಿಯನ್ ಡಿಜಿಟಲ್ ಅರೈವಿಂಗ್ ಕಾರ್ಡ್ ಅಂತ ಬರುತ್ತೆ. ಸೊ ಡಿಪಾರ್ಚರ್ ಇಲ್ಲಿ ಏನಾಗ್ತಿದಲ್ಲ ಆ ಡೇಟಿಂದ ಮೂರು ದಿನ ಮುಂಚಿತವಾಗಿ Malaysian digi M D S C form ಅಂತ ಬರುತ್ತೆ, ಮಲೇಷಿಯನ್ ಡಿಜಿಟಲ್ ಅರೈವಿಂಗ್ ಕಾರ್ಡು. ಆ ಒಂದು ಫಾರ್ಮನ್ನು ಫಿಲ್ಅಪ್ ಮಾಡಿ ನೀವು ಪ್ರಿಂಟ್ಔಟ್ ಅನ್ನು ತಗೋಬೇಕಾಗುತ್ತೆ. ಪಾಸ್ಪೋರ್ಟು, ಪಾಸ್ಪೋರ್ಟು ಜೆರಾಕ್ಸು ಮತ್ತು ಹೋಟೆಲ್ ಬುಕ್ಕಿಂಗ್ ಜೆರಾಕ್ಸು ಎಲ್ಲನೂ ಇಟ್ಕೋಬೇಕಾಗುತ್ತೆ. ಮತ್ತು ಪ್ರೂಫ್ ಆಫ್ ಫಂಡ್ ನಿಮಗೆ ಬೇಕಾಗುತ್ತೆ. ಸೊ ಈ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ನಮ್ಮ ಒಂದು ಚೆಕ್ ಇನ್ ಮಾಡಿದೆ, ಯಾವ ರೀತಿ ಒಂದು ಸೆಕ್ಯೂರಿಟಿ ಚೆಕ್ ಆಗುತ್ತೆ ಮತ್ತು ಬೋರ್ಡಿಂಗ್ ಪಾಸ್ ಯಾವ ರೀತಿ ತಗೊಳ್ಳೋದು ಮತ್ತು ಇಮಿಗ್ರೇಷನಲ್ಲಿ ಏನೆಲ್ಲ ಕ್ವಶನ್ ಕೇಳ್ತಾರೆ, ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫ್ರೀ ಟೈಮ್ ಇದೆ, ಸೊ ಕುಂತಿದ್ದೀನಿ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಮಲೇಷ್ಯಾ ಯಾವ ರೀತಿ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮಲೇಷ್ಯಾ ಕಂಪ್ಲೀಟ್ ಒಂದು ವಿಡಿಯೋ ಮಾಡ್ತೀನಿ ನಿಮಗೆ. ಮಲೇಷ್ಯಾ ಯಾವ ರೀತಿ ಇದೆ, ಅಲ್ಲಿ ಯಾವ ರೀತಿ ಜನ ಇದ್ದಾರೆ, ಸೊ ಅದನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಓಕೆ, ಸದ್ಯಕ್ಕೆ ಇದಿಷ್ಟು ನನಗೆ ಗೊತ್ತಿರೋ ಮಟ್ಟಿಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಮಲೇಷ್ಯಾಕ್ಕೆ ಹೋಗೋದಕ್ಕೆ ಏನೆಲ್ಲ ಬೇಕು ಹೆಂಗೆ ಅಂತ. ಸೊ ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊಂತೀನಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you, thanks for the watching.